ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel Pushpa's vlogs. ನಾನಿವತ್ತು ದಿಢೀರ್ ಮಾಡ್ತಕ್ಕಂಥ ಹುರ್ಗಡ್ಲೆಯಿಂದ ಚಕ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ 1 ಕಪ್ಪಷ್ಟು ಹುರ್ಗಡ್ಲೆ ತೊಗೊಳ್ಬೇಕಾಗುತ್ತೆ. ಅದನ್ನು ಮಿಕ್ಸಿಲಿ ಹಾಕ್ಕೊಂಡು ಜಾರೊಳಗಡೆ ಹಾಕಿ ಪೌಡ್ರು ಮಾಡಿ ಹಾಕ್ಕೊಳ್ಬೇಕು. ನಾವು ಯಾವ ಕಪ್ಪಲ್ಲಿ ಮೆಜರ್ಮೆಂಟ್ ಹುರ್ಗಡ್ಲೆ ತೊಗೊಂಡಿರ್ತೀವೋ ಅದೇ ಕಪ್ಪಲ್ಲಿ 2 ಕಪ್ಪು ಅಕ್ಕಿ ಹಿಟ್ಟನ್ನ ತೊಗೊಳ್ಬೇಕಾಗುತ್ತೆ. ಮನೆಯಿಂದ ಮಾಡಿರ್ತಕ್ಕಂಥದ್ದಾದರೂ ಆಗಿರ್ಬೋದು, ಅಂಗಡಿದಾದರೂ ಆಗಿರ್ಬೋದು. 2 ಕಪ್ಪಷ್ಟು ಅಕ್ಕಿ ಹಿಟ್ಟು. ನಂತರ ನಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಜೀರಿಗೆ ಹಾಕ್ಕೊಳ್ಬೇಕಾಗುತ್ತೆ. ನಂತರ ಅಜ್ವಾನ ಸ್ವಲ್ಪ, ಅಂದರೆ ನಮ್ಗೆ ಎಷ್ಟೆಷ್ಟು ಬೇಕೋ ಒಂದು ಅಂದಾಜಿನ ಮೇಲೆ ಹಾಕ್ಕೊಳ್ಬೇಕಾಗುತ್ತೆ. ನಂತರ ಬಿಳಿ ಎಳ್ಳು ಅಥವಾ ಕಪ್ಪೆಳ್ಳು, ನಂತರ ಅಚ್ಕಾರದ ಪುಡಿ ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟು ಹಾಕ್ಕೊಳ್ಬೇಕಾಗುತ್ತೆ ಚೆನ್ನಾಗಿ. ನಂತರ ನಾನು ಬೆಣ್ಣೆ ಕೂಡ ಕಾಯಿಸ್ತಾ ಇದ್ದೆ. ಬೆಣ್ಣೆ ಸ್ವಲ್ಪ ಈ ಥರ ಹಾಕ್ಕೊಂಡಿದ್ದೀನಿ, ಬಿಸಿ ಮಾಡ್ಕೊಂಡು 1-2 ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಂಡೆ. ನಂತರ ಬಿಸಿ ಮಾಡಿರ್ತಕ್ಕಂಥ ಅಡುಗೆ ಎಣ್ಣೆ ಅದು ಕೂಡ ಇಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ನಾವು ಯಾವ್ಯಾವ ಐಟಮ್ಸ್ ಹಾಕ್ಕೊಳ್ಬೇಕು, ಬೇಗ ಆಗುತ್ತೆ, ದಿಢೀರ್ನ 15 ನಿಮಿಷಕ್ಕೆಲ್ಲ ಆಗೋಗ್ಬಿಡುತ್ತೆ. ಹಾಗಾಗಿ ಅದನ್ನೆಲ್ಲ ಹಾಕ್ಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡೆ. ನಂತರ ಬಿಸಿ ನೀರು, ಚೆನ್ನಾಗೆ ಬಿಸಿ ನೀರನ್ನ ಹಾಕ್ಕೊಂಡಿಲ್ಲಿ ಕಲಿಸ್ಕೊಳ್ಬೇಕಾಗುತ್ತೆ. ತುಂಬಾ ಚೆನ್ನಾಗಾಗುತ್ತೆ, ಬೇಗನೆ ಆಗೋಗುತ್ತೆ. ನಾನು ಕೂಡ ಇಲ್ಲಿ ಬಿಸಿ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ತಾ ಇದ್ದೀನಿ. ಇದನ್ನು ಕೈಯಲ್ಲಿ ನಾದ್ಕೊಳ್ಬೇಕಾಗುತ್ತೆ ಸ್ವಲ್ಪ. ನೋಡಿ, ಕಲಸಿಟ್ಬಿಟ್ಟು ಚೆನ್ನಾಗೆ ಕೈಯಲ್ಲಿ ನಾದಿ ಉಂಡೆ ಮಾಡಬೇಕಾಗುತ್ತೆ. ನಾನು ಕೂಡ ಇಲ್ಲಿ ಬಿಸಿ ನೀರನ್ನ ಹಾಕ್ಕೊಂಡು ಈ ರೀತಿ, ಅಂದರೆ ನೋಡ್ಕೊಂಡು ಹಾಕ್ಕೊಳ್ಬೇಕಾಗುತ್ತೆ ನೀರು. ನಮಗೆ ಚಪಾತಿ ಹಿಟ್ಟನ್ನ ಯಾವ ರೀತಿ ಕಲಿಸ್ತೀವೋ ಆ ರೀತಿ. ನೋಡಿ, ಈ ರೀತಿ ನಾನಿವಾಗ ಕಲಿಸ್ಕೊಂಡಿದ್ದೀನಿ ಗಟ್ಟಿಗೆ. ಇದನ್ನು ಒಂದು 5 ನಿಮಿಷ ನಾನು ಹಾಗೆ ಬಿಟ್ಬಿಡ್ತೀನಿ. ಕಲಸಿದಾದಮೇಲೆ ಅಷ್ಟರೊಳಗೆ ನಾನು ಒಂದು ಬಾಣಲಿ ಇಟ್ಕೊಂಡು ಸ್ಟವ್ ಆನ್ ಮಾಡ್ಕೊಂಡು ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ನಾನಿವಾಗ ಚಕ್ಲಿ ಹೋಳು ಈ ಥರ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅಂದರೆ ಯಾವ ಥರ ಇದರಲ್ಲಿ ಒಂದು 5-6 ಬಿಲ್ಲೆ ಇರುತ್ತೆ, ಅದರಲ್ಲಿ ಸ್ಟಾರ್ ಥರ ಇರ್ತಕ್ಕಂಥ ಬಿಲ್ಲೆ ತೊಗೊಂಡಿದ್ದೀನಿ ನಾನಿಲ್ಲಿ. ಅದರೊಳಗಡೆ ಸ್ವಲ್ಪ ಎಣ್ಣೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನಂತರ ನಾವು ಉಂಡೆ ಮಾಡಿರ್ತೀವಲ್ವ, ಹಿಟ್ಟನ್ನೆಲ್ಲ ಕಲಸಿ ನಾದಿ ಅದನ್ನು ಇದರೊಳಗಡೆ ಹಾಕಿ ಈ ಥರ ನೋಡಿ ತಿರುಗಿಸ್ಕೊಳ್ಬೇಕಾಗುತ್ತೆ. ಟೈಟ್ ಮಾಡ್ಕೊಂಡು ಸಣ್ಣದಾಗಿ ನೋಡ್ಕೊಂಡು ನಮಗೆ ಯಾವ ರೀತಿ ಟೈಟ್ ಬೇಕೋ ಆ ರೀತಿ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಟೈಟ್ ಮಾಡ್ಕೊಂಡಿದ್ದಾಗಿದೆ. ಇಲ್ಲಿ ಒಂದು ಪ್ಲೇಟಲ್ಲಿ ಚಕ್ಲಿನ ಈ ರೀತಿ ಚೆನ್ನಾಗೆ ತಿರುಗಿಸ್ಕೊಂಡು, ಅಂದರೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ತಟ್ಟೆ ಒಳಗಡೆ ಈ ಥರ ಮಾಡ್ಕೊಂಡಿದ್ದೀನಿ. ಅಕಸ್ಮಾತ್ ಈ ರೀತಿ ಎತ್ತಿ ಹಾಕೋಕೆ ಹೋದಾಗ ಕಿತ್ತೋಗ್ಬಿಡುತ್ತೆ ಕೆಲವೊಂದು. ಇಲ್ಲ ಈ ಥರ ಎಣ್ಣೆ ಬಾಣಲಿ ಎಣ್ಣೆ ಕಾಯ್ದಿದೆ ಅಂತ ನೋಡ್ಕೊಂಡು ಬಾಣಲಿಗೇನೆ ಈ ಥರ ನಾವು ಚಕ್ಲಿನ ಒತ್ಕೊಳ್ಬೇಕಾಗುತ್ತೆ. ತುಂಬಾ ಚೆನ್ನಾಗಿದೆ. ನನ್ನ ಅನಿಸಿಕೆ ಪ್ರಕಾರ ಬಾಣಲಿ ಎಣ್ಣೆ ಒಳಗಡೆನೆ ಈ ಥರ ಒತ್ತಿದ್ರೆ ಬೆಟರ್ ಅನಿಸ್ತು. ಹಾಗಾಗಿ ನಾನು ಕೂಡ ಇಲ್ಲಿ ಎರಡು ರೀತಿಯೂ ಕೂಡ ತೋರಿಸಿದ್ದೀನಿ. ನೋಡಿ, ಕಂದು ಬಣ್ಣಕ್ಕೆ ಬರೋ ರೀತಿ ಎರಡೂ ಕಡೆಯೂ ಸಹ ಬೇಯಿಸ್ಕೊಳ್ಬೇಕಾಗುತ್ತೆ. ನಾವು ಅದರೊಳಗಡೆ ಒತ್ತಿದಾದಮೇಲೆ ಸ್ವಲ್ಪ ಒಂದು ಅಂದರೆ ಒಂದು 2-3 ಸೆಕೆಂಡ್ ಅದನ್ನು ಅಳ್ಳಾಡ್ಸೋಕೆ ಹೋಗಬಾರ್ದು, ಏಕೆಂದರೆ ಪುಡಿ ಪುಡಿ ಆಗೋಗ್ಬಿಡುತ್ತೆ. ನಂತರ ನೋಡಿ, ಎರಡೂ ಕಡೆ ಬೆಂದಾದಮೇಲೆ ಚಕ್ಕಲಿ ರೆಡಿಯಾಗಿದೆ. ದಿಢೀರ್ನೆ ಮಾಡ್ತಕ್ಕಂಥ ಚಕ್ಕಲಿ ಇದಾಗಿರುತ್ತೆ. ನೋಡಿ, ಎಷ್ಟು ಸಾಫ್ಟಾಗಿದೆ. ಕೈಯಲ್ಲಿ ಈಗಂದರೆ ಹಾಗೆ ತುಂಬಾ ಸಾಫ್ಟಾಗಿದೆ. ಕೈಯಲ್ಲಿ ಈ ರೀತಿ ಮುರಿದ್ರೆ ಸಾಕು, ಮುರ್ಕೊಂಬಿಡುತ್ತೆ. ತುಂಬ ಸಾಫ್ಟಾಗಿ ಕೂಡ ಇದೆ. ಯಾರಿಗೆಲ್ಲ ಚಕ್ಕಲಿ ಮಾಡೋ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.